ಅಣ್ಣ, ಅಣ್ಣ, ಸಂತೋಷಣ್ಣ, ಈ ನಿನ್ನ ತಂಗಿ ಬಂದಿದ್ದಾಳೆ, ಬಾ ಅಣ್ಣ ಹೊರಗೆ.
ತಂಗಿ, ಈಗ ಬಂದೇನಮ್ಮ? ಕೈಗೆ ಸೀರೆ ಮರೆ ಮಾಚಿಕೊಂಡು ಬಂದಿರುವೆ ಅಲ್ಲ, ಅಂಗೈಯಲ್ಲಿ ರಕ್ತದ ಗಾಯವಾಗಿದೆಯಲ್ಲ, ಇದೇನಮ್ಮ ನಿನ್ನ ಸ್ಥಿತಿ?
ಅಣ್ಣ, ಯಾವ ಬಾಯಿಂದ ಹೇಳಲಿ ನಾನು ನನ್ನ ಮನೆತನದ ಪರಿಸ್ಥಿತಿಯನ್ನು ನಾನು? ಅಣ್ಣ, ಮನೆಯಲ್ಲಿ ನನಗೆ ಆಡಬಾರದ ಮಾತನ್ನು ಆಡಿಸಿಕೊಂಡು ಇಂದು ತವರು ಮನೆಗೆ ಬರುವ ಸ್ಥಿತಿ ಬಂದಿತ್ತಣ್ಣ, ನನಗೆ ತವರು ಮನೆಗೆ ಬರುವ ಸ್ಥಿತಿ ಬಂದಿತ್ತು.
ಸವಿತಾ, ಇದ್ದಕ್ಕಿದ್ದಂತೆ ಈ ರೀತಿ ಮನೆ ಬಿಟ್ಟು ಬರ್ಬೇಕಾದ್ರೆ ಅಂತ ಅಚಾತುರ್ಯ ಘಟನೆ ಏನು ನಡೀತಮ್ಮ ನಿನ್ನ ಪತಿಯ ಮನೆಯಲ್ಲಿ?
ಅಣ್ಣ, ಏನಂತ ಹೇಳಲಿ ಅಣ್ಣ ಈ ನನ್ನ ಬಾಯಿಂದ? ಛೆ, ಹೇಳುವುದಕ್ಕೆ ತುಂಬಾ ನಾಚಿಕೆ ಆಗ್ತಾ ಇದೆ ನನ್ನ ಮನೆತನದ ಬಗ್ಗೆ ನನಗೆ.
ಸವಿತಾ, ನಿನ್ನ ಪತಿಯ ಮನೆ ಬಂದವರು ನಿನಗೇನೋ ಮೋಸ ಮಾಡಿದ್ರು, ಬೇಗ ಹೇಳಮ್ಮ. ನೀನೇನಾದ್ರೂ ತಪ್ಪಾಗಿ ವರ್ತಿಸಿದ್ಯಾ? ಈ ರಾಮ ಲಕ್ಷ್ಮಣ ತಂಗಿ ಹದಿಪತಿಯ ಧರ್ಮದ ಮಹಾಗರ್ತಿ ಎಂಬುದು ನಾನು ಬಲ್ಲೆ. ಅಂತರದಲ್ಲಿ ನಿನಗೆ ಮೋಸ ಮಾಡಿರೆಂಬ ಬಿಸಿ ಉಸಿರ ಮಾತು ಕೇಳಿ ನಾನು ತಲ್ಲಣಗೊಂಡೆ. ನಿನಗೆ ಯಾರು ಮೋಸ ಮಾಡಿದ್ರು ಬೇಗ ಹೇಳಮ್ಮ.
ಅಣ್ಣ, ಇದರಲ್ಲಿ ನನ್ನ ಅಕ್ಕ ನನಗೆ ಮೋಸ ಮಾಡಿ ಮನೆಯಿಂದ ಆಚೆ ತಟ್ಟಿದಳು. ಅಷ್ಟೇ ಅಲ್ಲ, ನನ್ನ ಅಕ್ಕನ ಮಾತನ್ನು ಕೇಳಿಕೊಂಡು ನನ್ನ ಗಂಡ ಜಾರಣಿ ಎಂದು ಜರಿದು ಆಡಬಾರ್ದ ಬಿರು ನುಡಿಗಳನ್ನ ಆಡಿ ಮನೆಯಿಂದ ಹೊರಗೆ ಹಾಕಿದರು ನನ್ನನ್ನು ಮನೆಯಿಂದ ಹೊರಗೆ ಹಾಕಿದರು.
ಸವಿತಾ! ಇದೇನಮ್ಮ ನಾನು ಕೇಳ್ತಿರೋ ಜಾರಣಿ ಎಂಬ ಕಠೋರ ಶಬ್ದ? ನಿನ್ನನ್ನು ಚಿಕ್ಕವಳಿರುವಾಗ ಕೈ ತುತ್ತು ಉಣಿಸಿ ಬೇಯಿಸಿದ ನನಗೆ ನಿನ್ನ ಗುಣ ಎಂತದ್ದು ಎಂದು ಗೊತ್ತು. ಇನ್ನು ನೀನು ಜಾರಣಿ ಅಂದ್ರೆ ಬಾನು ಕಳಚಿ ಭೂಮಿಗೆ ಬಿದ್ದಂತೆ, ಭೂಮಿ ಬಾಯಿ ಬೀರಿದಂತೆ. ಈ ಹಾದ್ರು ಎಂಬ ಪವಿತ್ರ ಸಂಬಂಧ ನನ್ನ ಕರ್ಣ ಪಟ್ಟಲಕ್ತಾಕಿ ಕಾದ ಕಬ್ಬಣದಿಂದ ಹೊರಹೊಮ್ಮು ಬೆಂಕಿ ಕಿಡಿ ನಾನಾದೆ. ನನ್ನ ಸಹೋದರಿ ಜಾರಿಣಿ ಅಲ್ಲ, ಇದ್ರೊಳಗೆ ಏನೋ ಮೋಸವಿದೆ. ಹಾಗಾದ್ರೆ ಅಣ್ಣ ಎಲ್ಲಿಯಮ್ಮ?
ಅಣ್ಣ, ಅಣ್ಣನಿಗೂ ಕೂಡ ಮನೆಗೆ ನನ್ನನ್ನು ಪಂಚಮಿ ಹಬ್ಬಕ್ಕೆಂದು ಕರೆಯುವುದಕ್ಕೆ ಬಂದಿದ್ದ. ಆದ್ರೆ ನಾನು ಒಳಗೆ ಹೋಗಿ ಅಡಿಗೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಅಕ್ಕ ಅವಳಿಗೆ ಕೊಡಬಾರದ ಅಪವಾದವನ್ನು ಕೊಟ್ಟು ಮನೆಯಿಂದ ಹೊರಗಟ್ಟಿದಳು ನನ್ನ ಅಕ್ಕ ಅಣ್ಣನನ್ನು.
ಎಲ್ಲ ಕುಲಪಾತಕಿ, ತಂಗಿ, ನನ್ನ ಹೃದಯ ಒತ್ತಿ ಒತ್ತಿ ಹೇಳುತ್ತಿದೆಮ್ಮ, ನೀನು ಪರಪುರುಷನ ಕೂಡ ಸಂಘ ಬಯಸುವಳಲ್ಲ ಎಂದು. ಇನ್ನು ಮೂಡು ಸಮಾಜದ ಬಾಯಿ ಮುಚ್ಚಲು ಸಾಧ್ಯವಿಲ್ಲ. ಅಣ್ಣ ಮೊದಲೇ ಹೇಳಿ ಕಳಿಸಿರುವಂತೆ ಒಂದು ವೇಳೆ ನೀನೇನು ತಪ್ಪು ಹೆಜ್ಜೆ ಇಟ್ಟಿದೆ ಆದ್ರೆ ಅಂದೇ ನಿನ್ನ ಪಾಲಿಗೆ ಈ ನಿಮ್ಮ ಅಣ್ಣಂದ್ರು ಸತ್ರೆಂದು ತಿಳಿಯಮ್ಮ, ಇದೇ ನಿನ್ನ ಅಣ್ಣನ ನುಡಿಯಂದು. ಅಂದ ಹಾಗೆ ಜಾರತನದ ಅಪವಾದ ಹೊತ್ತು ನನ್ನ ಅಣ್ಣನ ಮರ್ಯಾದೆ ಕಳೆದ ವ್ಯಭಿಚಾರಿ, ಅರಿಗಳಿಗೆ ನಿಲ್ಲದೆ ಮನೆ ಬಿಟ್ಟು ತೊಲಗು. ನಿನ್ನ ಗಂಡನ ಮನೆಯಲ್ಲಿ ನೆಲೆ ಇಲ್ಲದ ಮೇಲೆ ನಾನು ಸ್ಥಳಾವಕಾಶ ಕೊಡ್ಲಾರೆ.
ಅಯ್ಯೋ,
ಅಣ್ಣ, ಏನು ಹೇಳ್ತಾ ಇದೀಯ ನಾನೇನು? ಇರುವುದಕ್ಕೆ ನನ್ನ ಗಂಡನ ಮನೆ ಇತ್ತು, ಆದ್ರೆ ನನ್ನ ಗಂಡನ್ನು ಕೂಡ ನನ್ನನ್ನು ಮನೆಯಿಂದ ಹೊರಗೆ ಹಾಕಿರುವಾಗ ತವರ ಮನೆ ಇದೆ ಎಂದು ತವರ ಮನೆಗೆ ಬಂದರೆ ನೀನು ಕೂಡ ಇದೇ ರೀತಿ ಮಾತನಾಡ್ತಾ ಇದೆಯಲ್ಲಣ್ಣ.
ನಿಮ್ ಹೆಸರು ಏನ್ರಿ?
ಅಣ್ಣ, ತಾಯಿ ಸತ್ತ ಮೇಲೆ ತವರಿಗೆ ಬರಬಾರ್ದು ಎನ್ನುವ ಗಾದೆ ಮಾತು ಎಂದು ನಿನ್ನಿಂದಲೇ ಕಲಿತುಕೊಂಡೆ ಅಣ್ಣ, ನಿನ್ನಿಂದಲೇ ಕಲಿತುಕೊಂಡೆ ಅಣ್ಣ. ಆದರದ ಅಪವಾದವನ್ನು ಹೊತ್ತು ನನ್ನ ಮನೆಯಿಂದ ನನ್ನನ್ನು ಹೊರಗೆ ನೂಕಿದರು. ತವರಿದೆ ಎಂದು ತವರಿಗೆ ಬಂದ್ರೆ ನೀನು ಕೂಡ ನನ್ನನ್ನು ಹೊರಗೆ ಹಾಕ್ತಾ ಇದೀಯನಣ್ಣ. ಹೇಳಲ್ಲ, ಹೇಳು.
ತಂಗಿ, ಈ ರೀತಿ ಮಾತನಾಡಿ ನನ್ನ ಹೃದಯಕ್ಕೆ ಚೂರಿಯಿಂದ ಚುಚ್ಚಬೇಡಮ್ಮ. ನೀನು ನಮಗೆ ದೇವರ ಕೊಟ್ಟ ತಂಗಿ. ನಿನಗೆ ತೊಂದರೆಗಳು ಹೆಚ್ಚಾದಾಗ ನಮಗೆ ಕಷ್ಟಗಳು ಹೆಚ್ಚಾಗುತ್ತವೆ. ಅದರಂತೆ ನನ್ನ ತಂಗಿ ಸದ್ಗುಣ ಸಂಪನ್ನೆ ಮಹಾಪತಿವ್ರತೆ ಎಂಬುದು ಗೊತ್ತಮ್ಮ. ಆದರೆ ಈ ಕೆಟ್ಟ ಸಮಾಜಕ್ಕೆ ಗೊತ್ತು ನಿನ್ನ ಗುಣಾದಿ ಮರ್ಮ. ಗಂಡನ ಮನೆಯ ನಿನ್ನ ವಿರೋಧ ಆದ ಮೇಲೆ ತವರು ಬಳ್ಳಿ ತನ್ನ ಕರುಳು ಗುಡಿಗೆ ಆಶ್ರಯ ಕೊಡೋದು ಕರ್ತವ್ಯ. ಆದರೆ ನಿನಗೆ ಆಶ್ರಯ ಕೊಟ್ರೆ ನಿನ್ನ ಮೇಲಿರೋ ಅಪವಾದಕ್ಕೆ ನಾನೇ ಪ್ರೇರಣೆ ಕೊಟ್ಟನೆಂದು ನಮ್ಮ ಮನೆಗೆ ಜಾರತನದವರು. ತಂಗಿ ಆದರದಿಂದ ಜೀವನ ಸಾಗಿಸುವ ಶ್ವಾನಗಳೆಂದು ಬೆರವು ಮಾಡಿ ತೋರಿಸಿದಿ ಕೆಟ್ಟ ಸಮಾಜ. ತಂಗಿ, ನಾನೊಂದು ಮಾತು ಹೇಳ್ತೇನೆ ಕೇಳಮ್ಮ. ನೀನು ನಮಗೆ ದೇವರ ಕೊಟ್ಟ ತಂಗಿಯಾಗಿ ಹುಟ್ಟಿ ಬಂದಿರೋ ನಿಜವಿದ್ದರೆ ಈ ಸಮಾಜಕ್ಕೆ ಜಾರಣಿಯಲ್ಲ ಮಹಾಪತಿವ್ರತೆ ಎಂದು ತೋರಿಸಿ ನಿನ್ನ ಮೇಲಿರೋ ಅಪವಾದ ಅಳ್ಕೋ ತನಕ ರಾಮಣ್ಣ ತಂಗಿ ಎಂದು ಹೆಸರು ಎತ್ತಬೇಡ. ನಂತರ ನಿನ್ನ ಸಹೋದರಿ ಮುಖ ತೋರಿಸು, ಅಲ್ಲಿಯವರೆಗೂ ನಿನ್ನ ದರಿದ್ರ ಮುಖ ತೋರಿಸಬೇಡ.
ಅಣ್ಣ
ಇದೇ ನಿನ್ನ ಅಣ್ಣನ ನುಡಿ, ಅಣ್ಣನ ನುಡಿ, ಅಣ್ಣನ ನುಡಿ. ಮೊದಲು ಮನೆ ಬಿಟ್ಟು ನಡೆ. ಒಂದು ವೇಳೆ ಈ ಸಮಾಜಕ್ಕೆ ಎದುರು ಆತ್ಮಹತ್ಯೆ ಮಾಡ್ಕೊಂಡ್ರೆ ನನ್ನ ಹಣೆ ಆಗಿದೆ.
ಅಣ್ಣ, ಇಷ್ಟೊಂದು ಕಠೋರವಾಗಿ ಇರುವಾಗ ನಿನ್ನ ಮನಸ್ಸು ನಾನೇಕೆ ಇಲ್ಲಿ ಇರಲಿ? ಹಾಗಾದ್ರೆ ನಾನಿನ್ನು ಬರುವೆ ಅಣ್ಣ, ನಾನಿನ್ನು ಬರುವೆ ಅಣ್ಣ.
ತಾಯಿಗೆ ಇಲ್ಲದಂತ ತವರ್ಯಾಕೆ ಬಂದಿ? ತಪ್ಪಲಿ ಆಗಬ್ಯಾಡ, ಹಂಗಿನ ತುತ್ತಾಗಿ ಬಳಬ್ಯಾಡ. ತಪ್ಪಲಿ ಆಗಬ್ಯಾಡ, ಹಂಗಿನ ತುತ್ತಾಗಿ ಬಳಬ್ಯಾಡ. ಓ ಮನೆ ಮಗಳೇ, ಇದು ಬಾಳ ಸಕ್ಕರೆ. ಓ ಕುಲ ಮಗಳೇ, ಇದು ಬಾಳ ಸಕ್ಕರೆ.
ಮೇಳೆಯೋ ತಂಗಿ, ನಿನ್ನ ಮೇಲಿರುವ ಅಪವಾದವನ್ನು, ಅಸತ್ಯವನ್ನು ಈ ಸಮಾಜಕ್ಕೆ ತೋರಿಸಿ ನಿಜ ಗರ್ತಿ ಆಗು. ಆದರೆ ತಂಗಿ, ನನ್ನ ಅಣ್ಣ ನನಗೆ ಸಾಕಷ್ಟು ವಿದ್ಯೆ ಕಲಿಸಿದ್ದಾನೆ. ನನ್ನ ಅಣ್ಣನ ಆಶೀರ್ವಾದದಂತೆ ನಾನು ದೊಡ್ಡ ಪೊಲೀಸ್ ಅಧಿಕಾರಿಯಾಗಿ ನಮ್ಮ ಈ ಸ್ಥಿತಿಗೆ ಕಾರಣದವರನ್ನು ಮಟ್ಟ ಹಾಕುತ್ತೇನೆ. ಅಲ್ಲಿಯವರೆಗೂ ಈ ನಿನ್ನ ತವರು ಮನೆ ಬರಿದಾಗ್ಲಿ ತಂಗಿ, ಬರಿದಾಗ್ಲಿ. ನಾನು ಇನ್ನು ಬರುವೆ ತಂಗಿ, ಬರುವೆ.